55 ರೂಪಾಯಿಂದ ಟಾಪ್ ರೆಗ್ಯುಲರ್ ಹೇಳ್ತೀನಿ. ಜನ ಕಮೆಂಟಲ್ಲಿ ಹೇಳ್ತಾರೆ, ಸರ್ 55 ರೂಪಾಯಲ್ಲಿ ಏನು ಬಟ್ಟೆ ಬರುತ್ತೆ? ಟಾಪ್ಸಲ್ಲಿ ಬೇಕಾಗಿದೆ ಓನ್ಲಿ ಫಾರ್ 110, 100 ರೂಪಾಯಿಂದ ನಮ್ಮ ಹತ್ರ ಆ ಥರ ವೆಸ್ಟರ್ನ್ ಟಾಪ್ಸ್ ಕೂಡ ಸ್ಟಾರ್ಟಿಂಗ್ ಆಗುತ್ತೆ ಕಫ್ತಾನ್ ಬೇಸ್ ಸ್ಲೀವ್ಸಲ್ಲಿ. ಮತ್ತು ನ್ಯೂ ಡಿಸೈನರ್ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿಗಳು ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ಇಂಪೋರ್ಟೆಡ್ ಫ್ಯಾಬ್ರಿಕ್ ಆರ್ಟಿಕಲ್ಗಳು, ನ್ಯೂ ಡಿಸೈನ್ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿ ಮತ್ತು ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಇದ್ದಾವೆ ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್, ನ್ಯೂ ಬಟನ್ದು ಕಾನ್ಸೆಪ್ಟ್, ಬಟನ್ದು ಗೆಟಪ್ ಮತ್ತು ಡಿಸೈನ್ಸ್ ಕೂಡ ನ್ಯೂ ಪ್ಯಾಟರ್ನ್ ನ್ಯೂ ಡಿಸೈನಿಂಗ್ ಕೂಡ ಅವೈಲೇಬಲ್ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private ಲಿಮಿಟೆಡಿಂದ 55 ರೂಪಾಯಿಂದ ಟಾಪ್ ರೆಗ್ಯುಲರ್ ಹೇಳ್ತೀನಿ. ಜನ ಕಮೆಂಟಲ್ಲಿ ಹೇಳ್ತಾರೆ, ಸರ್ 55 ರೂಪಾಯಲ್ಲಿ ಏನು ಬಟ್ಟೆ ಬರುತ್ತೆ? ಬಟ್ಟೆ ಬರಲ್ಲ. ನಾನು 55 ರೂಪಾಯಲ್ಲಿ ವೆಸ್ಟರ್ನ್ ಟಾಪಲ್ಲಿ ಟೀ ಶರ್ಟ್ಸ್ಗಳು ಕೊಡ್ತೀನಿ. ಅದೇ ಸ್ಯಾಂಪ್ಲಿಂಗ್ ನಾನು ನಿಮಗೆ ಎಷ್ಟು ವೆರೈಟಿ ಬೇಕಾಗಿದೆ, ಅಷ್ಟರಲ್ಲಿ ಎಷ್ಟು ಪ್ರಿಂಟ್ ಬೇಕಾಗಿದೆ, ಎಷ್ಟು ಡಿಸೈನ್ಸ್ ಬೇಕಾಗಿದೆ, ಅಷ್ಟೊಂದು ಪ್ರಿಂಟ್ ಡಿಸೈನ್ಸ್ಗಳು ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. 55 ರೂಪಾಯಿ ಹೇಳಿದ್ರೆ 55 ರೂಪಾಯಲ್ಲಿನೇ ಕೊಡ್ತೀನಿ. ಕಾನ್ಸೆಪ್ಟ್ ನೀವು ನೋಡಿಬಿಡಿ, ನಿಮಗೆ ಡಿಸೈನ್ಸ್ಗಳು ಅದರಲ್ಲಿ ನಮ್ಮ ಹತ್ರ ಎಷ್ಟು ಪ್ಯಾಟರ್ನ್ ಇದ್ದಾವೆ, ಎಷ್ಟು ಕಾನ್ಸೆಪ್ಟ್ ಇದ್ದಾವೆ ಎಲ್ಲ ತೋರಿಸ್ತೀನಿ. ಬಟ್ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಸರ್ 55 ರೂಪಾಯಿದು ನಾನು ನೀವು ತೊಗೊಂಡು ಹೋಗ್ತೀರಾ, ಅದು 100, 120ರಲ್ಲಿ ಲಾಸ್ಟ್ ಅಷ್ಟೇ ಇನಫ್ ಸೆಲ್ಲಿಂಗ್ ಆಗುತ್ತೆ. ಯಾಕೆ 55 ರೂಪಾಯಲ್ಲಿ ಕ್ವಾಲಿಟಿನ ಅದೇ ಇರುತ್ತೆ, ಗ್ಯಾರಂಟಿ ಕಾನ್ಸೆಪ್ಟ್ 55 ರೂಪಾಯಲ್ಲಿ ನೀವು ಕೊಡ್ತೀನಿ. ಬಟ್ ನಿಮಗೆ ಮೈಂಡ್ ಇರಬೇಕಾಗಿದೆ, ಯಾಕೆ 55 ರೂಪಾಯಿದು ತಗೊಂಡು ಆರಾಮಾಗೆ ನೀವು ತೋರಿಸ್ಬೋದು. ಆ ಥರ ವೆರೈಟಿ ನಿಮಗೆ ಟಾಪ್ಸಲ್ಲಿ ಬೇಕಾಗಿದೆ ಓನ್ಲಿ ಫಾರ್ 110, 100 ರೂಪಾಯಿಂದ ನಮ್ಮ ಹತ್ರ ಆ ಥರ ವೆಸ್ಟರ್ನ್ ಟಾಪ್ಸ್ ಕೂಡ ಸ್ಟಾರ್ಟಿಂಗ್ ಆಗುತ್ತೆ ಕಫ್ತಾನ್ ಬೇಸ್ ಸ್ಲೀವ್ಸಲ್ಲಿ. ಮತ್ತು ನ್ಯೂ ಡಿಸೈನರ್ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿಗಳು ಪ್ಯಾಟರ್ನ್ಸ್ಗಳು ಅದರಲ್ಲಿ ಎಷ್ಟು ಡಿಸೈನ್ಸ್ ಕೂಡ ಬೇಕಾಗಿದೆ ಅಷ್ಟೊಂದು ಡಿಸೈನ್ಸ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಯಾಕೆ ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ಇಂಪೋರ್ಟೆಡ್ ಫ್ಯಾಬ್ರಿಕ್ ಆರ್ಟಿಕಲ್ಗಳು, ನ್ಯೂ ಡಿಸೈನ್ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿ ಮತ್ತು ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ concept, design, variety, new new pattern, new new ಡಿಸೈನ್ಸ್ಗಳು available ಇದ್ದಾವೆ. ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್, ನ್ಯೂ ಬಟನ್ದು ಕಾನ್ಸೆಪ್ಟ್, ಬಟನ್ದು ಗೆಟಪ್ ಮತ್ತು ಡಿಸೈನ್ಸ್ ಕೂಡ ನ್ಯೂ ಪ್ಯಾಟರ್ನ್ ನ್ಯೂ ಡಿಸೈನಿಂಗ್ ಕೂಡ ಅವೈಲೇಬಲ್ ಇದೆ. ಒಂದು ಡಿಸೈನ್ ಹೆವಿ ಕಾನ್ಸೆಪ್ಟಲ್ಲಿ ನಡೀತಾ ಇದೆ. ಏನು ಕಾನ್ಸೆಪ್ಟ್ ಗೊತ್ತಾ? ಫ್ರಂಟ್ ಬ್ಯಾಕ್ ವರ್ಕಲ್ಲಿ ಧಾಗಾ ಕಾನ್ಸೆಪ್ಟಲ್ಲಿ ಆ ಥರ ಟಾಪ್ಸಲ್ಲಿ ವೆರೈಟಿ ಏನೇನು ಪ್ಯಾಟರ್ನ್ ಏನೇನು ಡಿಸೈನ್ಸ್ ಕೂಡ ಅವೈಲೇಬಲ್ ಇದ್ದಾವೆ. New design new pattern regular basis ಮೇಲೆ ಸೆಲ್ ಮಾಡ್ತಾ ಇದ್ದೀನಿ. ನ್ಯೂ ಪ್ಯಾಟರ್ನಲ್ಲಿ working concept, working pattern, working ಕಾನ್ಸೆಪ್ಟಲ್ಲಿ imported ಫ್ಯಾಬ್ರಿಕಲ್ಲಿ new patterns ಬಂದುಬಿಟ್ಟಿದೆ. ಅದರಲ್ಲಿ ಡಿಸೈನ್ಸ್ ಕೂಡ ರೆಗ್ಯುಲರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ನ್ಯೂ ಫ್ಯಾಬ್ರಿಕ್ ನ್ಯೂ ಡಿಸೈನ್ಸ್ಗಳು. ಏನು ಫ್ಯಾಬ್ರಿಕ್ ನ್ಯೂ ಬರುತ್ತೆ ಗೊತ್ತಾ? ಫ್ಯಾಬ್ರಿಕ್ ನ್ಯೂ ಅಂದರೆ ಏನು ಗೊತ್ತಾ? ಫ್ಯಾಬ್ರಿಕ್ ನ್ಯೂ ಅಂದರೆ ಅದು ಒಂದು ವಿಸ್ಕೋಸ್ ಬೇಸ್ ಮೇಲೆ, ಒಂದು ಇಂಪೋರ್ಟೆಡ್ ಖಾದಿ ಮೇಲೆ. ಖಾದಿಯಲ್ಲಿನೂ ಯಾರಿಗೆ ಟಿ ಶರ್ಟ್ಸ್ ಬೇಕಾಗಿದೆ, ಪರ್ಚೇಸಿಂಗ್ ಇದ್ದಾವೆ, 101% ಬನ್ನಿ. ಯಾಕೆ ಆ ಥರ ಟಿ ಶರ್ಟ್ಸಲ್ಲಿ ವೆರೈಟಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಮತ್ತು ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಆ ಥರ ವಿವಿಂಗ್ ಕಾನ್ಸೆಪ್ಟಲ್ಲಿ ಬೇಕಾಗಿದೆ, ವಿವಿಂಗ್ ಕೂಡ ಅವೈಲೇಬಲ್ ಸಿಗುತ್ತೆ. ಬಟ್ ವೆರೈಟಿ ನಿಮಗೆ ಜೀನ್ಸಸಲ್ಲಿ ಓನ್ಲಿ ಫಾರ್ 199ಇಂದ ನಮ್ಮ ಹತ್ರ ಜೀನ್ಸಸ್ ಕೂಡ ಸ್ಟಾರ್ಟಿಂಗ್ ಆಗಿದೆ. ಡಿಸೈನ್ಸ್ ಕೂಡ ನೀವು ನೋಡ್ತಾ ಇದ್ದೀರಾ, 6 ಪಾಕೆಟ್, 4 ಪಾಕೆಟ್ ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಇದ್ದಾವೆ. ಆ ಥರ ಕಾರ್ಗೋ ಬೇಕಾಗಿದೆ, ಕಾರ್ಗೋಲಿ ನ್ಯೂ ನ್ಯೂ ವೆರೈಟಿ ಬೇಕಾಗಿದೆ. ಮತ್ತು ಸ್ಲಿಮ್ ಫಿಟ್ ಜೀನ್ಸ್ ಬೇಕಾಗಿದೆ, ರೇಂಜ್ ಓನ್ಲಿ ಫಾರ್ 199ಇಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ವೆರೈಟಿ ಎಷ್ಟು ಬೇಕಾಗಿದೆ ಅಷ್ಟು ವೆರೈಟಿ ಸಿಗುತ್ತೆ ನಿಮಗೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅಲ್ಲಿ ನೀವು ನೋಡ್ತೀರಾ, ಅಷ್ಟೊಂದು ಪ್ಯಾಟರ್ನ್ ಹೆವಿ ಡಿಮಾಂಡಿಂಗಿಂದ ನಡೀತಾ ಇದೆ. ಓನ್ಲಿ ಫಾರ್ ಡಿಸೈನರ್ ಕಾನ್ಸೆಪ್ಟ್ ಮತ್ತು ಬುಟೀಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬಾಟಮ್ ವೇರ್ಸಲ್ಲಿ ಮತ್ತು ಜೀನ್ಸಸಲ್ಲಿ 6 button, 4 button, 3 button regular basis ಮೇಲೆ ಸೆಲ್ಲಿಂಗ್ ಇದ್ದಾವೆ. ಯಾಕೆ ಸೆಲ್ಲಿಂಗ್ ಇದ್ದಾವೆ, ಯಾಕೆ ಕಾನ್ಸೆಪ್ಟ್ ಇದ್ದಾವೆ, ಅದು ಟಾಪ್ಸ್ ಜೊತೆಗೆ ಹೋಗುತ್ತೆ, ಅದಕ್ಕೇ ಸೆಲ್ಲಿಂಗ್ ಇದ್ದಾವೆ. ಟಾಪ್ಸಲ್ಲಿ ವೆರೈಟಿ ಇನ್ನೂ ಪೆಂಡಿಂಗ್ ಇದ್ದಾವೆ. ಟಾಪ್ಸಲ್ಲಿ ನೀವು ಬರ್ತಾ ಇದ್ದೀರಾ, ಟಾಪ್ಸಲ್ಲಿ ಮಿನಿಮಮ್ 250+ ಡಿಸೈನ್ಸ್ಗಳು ನಾನು ಎವ್ರಿ ವೀಕಲ್ಲಿ ಚೇಂಜ್ ಮಾಡ್ತೀನಿ. ಫ್ಯಾಬ್ರಿಕ್ ಕೂಡ ಚೇಂಜ್ ಮಾಡ್ತೀನಿ, ಡಿಸೈನ್ಸ್ ಕೂಡ ಚೇಂಜ್ ಮಾಡ್ತೀನಿ. ಬಟ್ ಕಾನ್ಸೆಪ್ಟಲ್ಲಿ ವೆರೈಟಿ ರೆಗ್ಯುಲರ್ ಸಿಗುತ್ತೆ ನಮ್ಮ ಹತ್ರ. ಅದಕ್ಕೇ ಅಜಿತ್ ಝೋನ್ದು ವೆಸ್ಟರ್ನ್ ಟಾಪಲ್ಲಿ ಆರ್ಟಿಕಲ್ಗಳು ಇದ್ದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ರೆಗ್ಯುಲರ್ ಬೇಸಿಸ್ ಮೇಲೆ ಸಿಗುತ್ತೆ ನಿಮಗೆ. ಅದರಲ್ಲಿ ಲಾಂಗ್ ಮಿಡೀಸಲ್ಲಿ ಎಷ್ಟು ವೆರೈಟಿ ಬೇಕಾಗಿದೆ ನಿಮಗೆ ಪ್ಯಾಟರ್ನ್ಸು, ಲಾಂಗ್ ಮಿಡೀಸಲ್ಲಿ ನಿಮಗೆ 250+ ಡಿಸೈನ್ಸ್ ಎವ್ರಿ ವೀಕಲ್ಲಿ ನಾನು ಚೇಂಜ್ ಮಾಡಿ ಕೊಡ್ತೀನಿ. ಆ ಥರ ವೆರೈಟಿ ನಿಮಗೆ, ಆ ಥರ ಡಿಸೈನ್ಸ್ಗಳು ನಿಮಗೆ ರೆಗ್ಯುಲರ್ ಬೇಸಿಸ್ ಮೇಲೆ ರೆಗ್ಯುಲರ್ ಆರ್ಟಿಕಲಲ್ಲಿ ಸಿಗ್ತಾ ಇದೆ ನಿಮಗೆ. ವೆಸ್ಟರ್ನ್ ಟಾಪ್ ಮತ್ತು ಮಿಡೀಸ್ದು ರಿಕ್ವೈರ್ಮೆಂಟ್ ಇದ್ದಾವೆ. ಸೂರತ್ಗೆ ಬರ್ಬೋದು ನೀವು, ಸೂರತಲ್ಲಿ Ajit Zone ಇದ್ದಾವೆ, ಫ್ರೆಂಚೈಸಿ ಕೂಡ ಸಿಗ್ತಾ ಇದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಡೀಟೇಲ್ಸ್ ನಿಮಗೆ ಅಲ್ಲಿ ಸಿಗುತ್ತೆ. ನಮಸ್ಕಾರ.